ನಮಸ್ಕಾರ ಎಲ್ಲರಿಗೂ. ವಿರುದ್ಧಾರ್ಥಕ ಪದ ವಿರುದ್ಧಾರ್ಥಕ ಪದ ಅಂದರೆ ಆಪೋಸಿಟ್ ವರ್ಡ್, ಅದರ ಬಗ್ಗೆ ತಿಳ್ಕೊಳ್ಳೋಣ. ನಾಗರಿಕ ಅನಾಗರಿಕ, ಕುರೂಪಿ ಸ್ವರೂಪಿ, ಕಲುಷಿತ ಅಕಲುಷಿತ, ಖಂಡ ಅಖಂಡ, ಖ್ಯಾತಿ ಅಪಖ್ಯಾತಿ, ಗೋಚರ ಅಗೋಚರ, ಜಾಗರೂಕ ಅಜಾಗರೂಕ, ಜಾಡ್ಯ ಅಜಾಡ್ಯ, ಹುಸಿ ಗಟ್ಟಿ, ಸೂಕ್ಷ್ಮ ಸ್ಥೂಲ, ಸುಯೋಗ ವಿಯೋಗ, ಸಡಿಲ ಬಿಗಿತ, ತಂತ್ರ ಕುತಂತ್ರ, ಮುಚ್ಚು ತೆರೆ, ಕಂಟಕ ನಿಷ್ಕಂಟಕ, ಚಿಲ್ಲರೆ ಸಗಟು, ವಧಿಸು ವರ್ಧಿಸು, ಉದ್ಭವ ಅಸ್ತಮ, ಉಗಮ ಹಾಳಾಗು, ಇಹ ಪರ, ಉನ್ನತಿ ಅವನತಿ, ಅಮೃತ ಸಿಹಿ, ಆಕಾಶ ಪಾತಾಳ, ಸಮಾರಾಂಗಣ ಶಾಂತಿಮಯ, ವಿರಾಮ ಪ್ರಾರಂಭ, ಬದಲಾವಣೆ ಸ್ಥಿರತೆ, ಮೇಲ್ವಿಚಾರ ಕೀಳ್ವಿಚಾರ, ಅಸಂಸ್ಕೃತ ಸುಸಂಸ್ಕೃತ, ಹುಚ್ಚು ಜ್ಞಾನವಂತ, ಗುಣ ಅವಗುಣ, ದೃಶ್ಯ ಅದೃಶ್ಯ, ಸುಸಂಬದ್ಧ ಅಸಂಬದ್ಧ, ಸ್ವೀಕರಿಸು ನಿರಾಕರಿಸು, ಸಂಪೂರ್ಣ ಅಪೂರ್ಣ, ಆದಾಯ ವೆಚ್ಚ, ಗದ್ಯ ಪದ್ಯ, ಸಭ್ಯತೆ ಅಸಭ್ಯತೆ, ಬಲಿಷ್ಠ ದುರ್ಬಲ, ಹಗಲು ಇರುಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. Thank you.